Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 24ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಸಿಂಹಬಾಲದ ಮಂಗಗಳು ಯಾವ ರಾಜ್ಯದಲ್ಲಿವೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಕರ್ನಾಟಕದಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಸಿಂಹಬಾಲದ ಮಂಗಗಳು ಕಂಡುಬರುತ್ತೆ. ಸಿಂಹಬಾಲದ ಮಂಗ ಚಿತ್ರವನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇದಕ್ಕೆ ಸಿಂಗಳೀಕ ಅಂತ ಕೂಡ ಕರೀತಾರೆ. ಇಂಗ್ಲಿಷ್ನಲ್ಲಿ ಲಯನ್ ಟೇಲ್ಡ್ ಮೆಕಾಕ್ವಾ ಅಂತ ಹೇಳಿ ಕರೀತಾರೆ. ಕೆಲವೊಂದು ಬಾರಿ ವೈಜ್ಞಾನಿಕ ಹೆಸರನ್ನ ಕೇಳ್ತಾರೆ. ಮಕಾಕ ಸೈಲೆನಸ್ ಅನ್ನೋದು ಇದರ ವೈಜ್ಞಾನಿಕ ಹೆಸರಾಗುತ್ತೆ. ಇದಕ್ಕೆ ವಾಂಡರು ಅಂತ ಕೂಡ ಕರೀತಾರೆ. ಈ ಲಯನ್ ಟೇಲ್ಡ್ ಮೆಕಾಕ್ವಾದು ಒಂದು ರೀಸೆಂಟ್ ಆಗಿ ಸರ್ವೆಯನ್ನ ಮಾಡ್ತಾರೆ. ಯಾರು ಅಂದ್ರೆ ಕೆನರಾ ಅರಣ್ಯ ವೃತ್ತ ಮತ್ತು ಸಲೀಂ ಅಲಿ ಪಕ್ಷಿ ಮತ್ತು ಪ್ರಕೃತಿ ವಿಜ್ಞಾನ ಕೇಂದ್ರದವರು ಜಂಟಿಯಾಗಿ ಒಂದು ಸರ್ವೆಯನ್ನ ಮಾಡ್ತಾರೆ. ಆ ಸರ್ವೆ ಮೂಲಕ ಏನ್ ಹೇಳ್ತಾ ಇದ್ದಾರೆ ಈ ಒಂದು ಅಧ್ಯಯನದಲ್ಲಿ ಅಂತಂದ್ರೆ, ಇವುಗಳ ಸಂಖ್ಯೆ 2022ರ ಒಂದು ವರದಿಯ ಪ್ರಕಾರ 41 ಗುಂಪುಗಳಲ್ಲಿ 730 ಸಿಂಗಳಿಕಗಳು ಇಲ್ಲಿ ಕಂಡು ಬರುತ್ತೆ ಅಂತ ಹೇಳಿ ಈ ಸರ್ವೆಯಲ್ಲಿ ಹೇಳ್ತಾರೆ. ಇನ್ನು 2000ನೇ ಇಸ್ವಿಯಲ್ಲಿ ನಡೆದ ಸರ್ವೆ ಪ್ರಕಾರ ಇವುಗಳ ಸಂಖ್ಯೆ ಎಷ್ಟಿತ್ತು? 650 ಇತ್ತು. ಬಟ್ 2016ರ ಸರ್ವೆ ಪ್ರಕಾರ 617 ಇತ್ತು. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ರೀಸೆಂಟ್ ಸರ್ವೆ 2022ರಲ್ಲಿ ಸ್ಟಾರ್ಟ್ ಆದಂತ ಸರ್ವೆ ಪ್ರಕಾರ 730 ಸಿಂಗಳೀಕಗಳು ಇಲ್ಲಿ ಕಂಡು ಬರುತ್ತೆ. ಮತ್ತು ಪಶ್ಚಿಮ ಘಟ್ಟವನ್ನ ಬಿಟ್ರೆ ಬೇರೆ ಎಲ್ಲೂ ಕೂಡ ಇವುಗಳ ಒಂದು ಕುರುಹು ಆಗ್ಲಿ, ಇವುಗಳ ಒಂದು ಸಂತತಿ ಆಗ್ಲಿ ನಮ್ಗೆ ಕಂಡು ಬರೋದಿಲ್ಲ. ಸೊ ಇಷ್ಟು ವರದಿಯಲ್ಲಿ ನಮ್ಗೆ ಉಲ್ಲೇಖವನ್ನ ಮಾಡಿರ್ತಾರೆ. ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈ KPSCಯ ಗ್ರೂಪ್ ಸಿ ಎಕ್ಸಾಮ್ಸ್ ಗಳಲ್ಲಿ ಎನ್ವಿರಾನ್ಮೆಂಟ್ ಸೆಕ್ಷನ್ ಒಂದು ಟಾಪಿಕ್ ಇದೆ. ಆ ಸೆಕ್ಷನ್ ಅಂಡರ್ ಅಲ್ಲಿ ಇಂತಹ ಕರೆಂಟ್ ಅಫೇರ್ಸ್ ನ ಎನ್ವಿರಾನ್ಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಾಗಿ ಈ ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕಿಂಜಲ್ ಮತ್ತು ಇಸ್ಕ್ಯಾಂಡರ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವು ಏನು ಅಂತ ಪ್ರಶ್ನೆ ಕೇಳಿದ್ದಾರೆ.
ಆಯ್ಕೆಗಳು ಬಾಹ್ಯಾಕಾಶ ನೌಕೆ, ಕ್ಷಿಪಣಿ, ಯುದ್ಧ ವಿಮಾನ, ಯುದ್ಧ ಟ್ಯಾಂಕರ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಇದೊಂದು ಕ್ಷಿಪಣಿ ಆಗುತ್ತೆ, ಕಿಂಜಲ್ ಮತ್ತು ಇಸ್ಕ್ಯಾಂಡರ್. ಸೊ ಇಲ್ಲಿ ರಷ್ಯಾ ಸೇನಾಪಡೆ ಏನ್ ಮಾಡ್ತಾ ಇದೆ, ಒಂದು ಅಣ್ವಸ್ತ್ರದ ತಾಲೀಮನ್ನ, ಎಕ್ಸಸೈಸ್ ಅನ್ನ ಮಾಡ್ತಾ ಇದೆ. ಯಾಕೆ ಮಾಡ್ತಾ ಇದೆ? ಆಲ್ರೆಡಿ ಗೊತ್ತಿರೋ ಹಾಗೆ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಾ ಇದೆ. ಸೊ ಈ ಯುದ್ಧದ ಒಂದು ತೀವ್ರತೆಗಾಗಿ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಒಂದು ತಾಲೀಮನ್ನ ರಷ್ಯಾ ಸೇನೆ ಮಾಡ್ತಾ ಇದೆ. ಇಲ್ಲಿ ಪರಮಾಣು ಸಾಮರ್ಥ್ಯದ ಒಂದು ಶಕ್ತಿ ಇರುವಂತಹ ಕಿಂಜಲ್ ಮತ್ತು ಇಸ್ಕ್ಯಾಂಡರ್ ಕ್ಷಿಪಣಿಗಳನ್ನ ಕೂಡ ಇಲ್ಲಿ ತಾಲೀಮ್ನಲ್ಲಿ ಬಳಸ್ತಾ ಇದ್ದಾರೆ. ಹಾಗಾಗಿ ಈ ಎರಡೂ ಕ್ಷಿಪಣಿಗಳು ಸುದ್ದಿಯಲ್ಲಿ ಇದೆ. ಡೈರೆಕ್ಟ್ ಆಗಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಕಿಂಜಲ್ ಮತ್ತು ಇಸ್ಕ್ಯಾಂಡರ್ ಯಾವ ದೇಶಕ್ಕೆ ಸಂಬಂಧಿಸಿದ ಕ್ಷಿಪಣಿ ಅಂತ ಕೇಳಿದ್ರೆ ರಷ್ಯಾ ಅನ್ನೋದು ತಮಗೆ ಗೊತ್ತಿರಬೇಕಾಗತ್ತೆ, ಕ್ಷಿಪಣಿ ಅನ್ನೋದು ಕೂಡ ಇಲ್ಲಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕಾಮಿ ರೀಟಾ ಶರ್ಫಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದವರು ಅಂತ ಕೇಳಿದ್ದಾರೆ. ಆಯ್ಕೆಗಳು ನೇಪಾಳ್, ಭೂತಾನ್, ಭಾರತ, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ನೇಪಾಳದ ಪರ್ವತಾರೋಹಿ ಆಗ್ತಾರೆ ಕಾಮಿ ರೀಟಾ ಶೆರ್ಫಾ. ಯಾಕೆ ಕಾಮಿ ರೀಟಾ ಶೆರ್ಫಾ ಸುದ್ದಿಯಲ್ಲಿ ಇದ್ದಾರೆ ಅಂದ್ರೆ ದಾಖಲೆಯ 30ನೇ ಬಾರಿಗೆ ಅವರು ಮೌಂಟ್ ಎವರೆಸ್ಟ್ ಅನ್ನ ಏರಿದ್ದಾರೆ. ಅಂದ್ರೆ ಮೌಂಟ್ ಎವರೆಸ್ಟ್ ಅನ್ನ 30 ಬಾರಿ ಏರಿ ದಾಖಲೆಯನ್ನ ಅವರು ಮಾಡಿರ್ತಾರೆ. ಸೊ ಯಾವ ದೇಶದವರು? ನೇಪಾಳ ದೇಶದವರು ಆಗ್ತಾರೆ. ಸೊ ಈ ಮೌಂಟ್ ಎವರೆಸ್ಟ್ ನ ಎತ್ತರ ಎಷ್ಟು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. 8,849 ಮೀಟರ್ ಎತ್ತರ ಇರುತ್ತೆ. ಈ ಮೌಂಟ್ ಎವರೆಸ್ಟ್ ಅನ್ನ ಕಾಮಿ ರಿಟಾ ಶೆರ್ಫಾ ಅವರು 30 ಬಾರಿ ಏರಿದ್ದಾರೆ. ನೆನಪಿನಲ್ಲಿ ಇಟ್ಕೋಬೇಕು, ಯಾಕಂದ್ರೆ 1992ರಲ್ಲಿ ಮೊದಲ ಬಾರಿಗೆ ಅವರು ಏರಿದ್ದಾರೆ. ಬಟ್ ಇವಾಗ 2024ರಲ್ಲಿ 30ನೇ ಬಾರಿಗೆ ಈ ಪರ್ವತವನ್ನ ಅವರು ಏರಿರ್ತಾರೆ. ಕೇವಲ ಮೌಂಟ್ ಎವರೆಸ್ಟ್ ಮಾತ್ರ ಅಲ್ಲ, K2 ಆಗಿರ್ಬೋದು, ಚೋ ಓ ಯು ಆಗಿರ್ಬೋದು, ಲೋತ್ಸೆ, ಮುನಾಸ್ಲೋ ಶಿಖರಗಳನ್ನ ಕೂಡ ಕಾಮಿ ರಿಟಾ ಶೆರ್ಫಾ ಅವರು ಏರಿರ್ತಾರೆ. ಸೊ ಇಷ್ಟೆಲ್ಲ ಸಾಧನೆಯನ್ನ ಅವರು ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಪ್ಯಾಲೆಸ್ಟೀನ್ ರಾಷ್ಟ್ರಕ್ಕೆ ಇತ್ತೀಚೆಗೆ ಯಾರು ಅಧಿಕೃತ ಮಾನ್ಯತೆ ನೀಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ನಾರ್ವೆ, ಸ್ಪೇನ್, ಐರ್ಲೆಂಡ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ನಾರ್ವೆ, ಸ್ಪೇನ್ ಮತ್ತು ಐರ್ಲೆಂಡ್ ಈ ಮೂರೂ ದೇಶಗಳೇನ್ ಮಾಡಿದೆ, ಪ್ಯಾಲೆಸ್ಟೀನ್ ರಾಷ್ಟ್ರಕ್ಕೆ ಅಧಿಕೃತ ಮಾನ್ಯತೆಯನ್ನ ನೀಡಿರುತ್ತೆ. ಸೊ ಡೈರೆಕ್ಟ್ ಆಗಿ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಸ್ಟೇಟ್ಮೆಂಟ್ 1 ನೋಡೋಣ. ಆಸ್ಟ್ರೇಲಿಯಾದಲ್ಲಿ ಮೊದಲ ಮಾನವ ಹಕ್ಕಿ ಜ್ವರ ಪ್ರಕರಣ ಕಂಡು ಬಂದಿದೆ. ಸ್ಟೇಟ್ಮೆಂಟ್ 2 ನೋಡೋಣ. ಇದು H5N1 ಇಂದ ಹರಡುತ್ತದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಎರಡೂ ಕೂಡ ಸ್ಟೇಟ್ಮೆಂಟ್ಗಳು ಸರಿಯಾಗುತ್ತೆ. ಆಸ್ಟ್ರೇಲಿಯಾದಲ್ಲಿ ಮೊದಲ ಮಾನವ ಹಕ್ಕಿ ಜ್ವರ ಪ್ರಕರಣ ರೀಸೆಂಟ್ ಆಗಿ ಕಂಡು ಬಂದಿರುತ್ತೆ. ಈ ಹಕ್ಕಿ ಜ್ವರ ಏನಿದೆ, ಬರ್ಡ್ ಫ್ಲೂ ಏನಿದೆ, ಇದು H5N1 ಇಂದ ಬರುತ್ತೆ. ಸೊ ಪ್ರೀವಿಯಸ್ KAS prelims ಅಲ್ಲಿ ಈ ಪಾಯಿಂಟ್ ಅನ್ನ ಕೇಳಿದ್ದಾರೆ, ಯಾವುದು ಕಾರಣ ಆಗುತ್ತೆ ಹಕ್ಕಿ ಜ್ವರ ಹರಡೋಕೆ ಅಂತ. H5N1 ಅನ್ನೋದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸಚಿನ್ ಸರ್ಜೇರಾವ್ ಖಿಲಾರಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು javelin throw, shot put, long jump, high jump. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಶಾಟ್ ಪುಟ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಜಪಾನ್ನ ಕೋಬೆನಲ್ಲಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಈ ಒಂದು ಇವೆಂಟ್ನಲ್ಲಿ ಈ ಸಚಿನ್ ಸರ್ಜೇರಾವ್ ಖಿಲಾರಿ ಅವರು ಶಾಟ್ ಪುಟ್ ವಿಭಾಗದಲ್ಲಿ ಚಿನ್ನದ ಪದಕವನ್ನ ಅವರು ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆ, ಇಡೀ ಭೂಮಿಯಲ್ಲಿ ಅತಿ ಕಡಿಮೆ ತಾಪಮಾನ ಯಾವ ದೇಶದಲ್ಲಿ ದಾಖಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಷ್ಯಾ, ಚೀನಾ, ಭಾರತ, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ರಷ್ಯಾದ ಒಎಂಒ ಖೋನ್ ಎಂಬ ಒಂದು ಹಳ್ಳಿಯಲ್ಲಿ, ಒಎಂ ಯ ಖೋನ್ ಅನ್ನುವಂತ ಒಂದು ಹಳ್ಳಿಯಲ್ಲಿ 1924ರಲ್ಲಿ -71 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಅಷ್ಟು ಕಡಿಮೆ ಒಂದು ತಾಪಮಾನ ದಾಖಲಾಗಿರುತ್ತೆ. ಇನ್ನು ಅತ್ಯಧಿಕ ತಾಪಮಾನ ಎಲ್ಲಿ ದಾಖಲಾಗಿದೆ? ಕ್ಯಾಲಿಫೋರ್ನಿಯಾದ ಗ್ರೀನ್ಲ್ಯಾಂಡ್ ನಲ್ಲಿ. ಸೊ ಗ್ರೀನ್ಲ್ಯಾಂಡ್ ರಾಂಚ್ನಲ್ಲಿ ಒಂದು ಹೈಯೆಸ್ಟ್ ಟೆಂಪರೇಚರ್ ದಾಖಲಾಗಿರುತ್ತೆ, 56.7 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಹೈಯೆಸ್ಟ್ ಟೆಂಪರೇಚರ್ ಇಲ್ಲಿ ದಾಖಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಆಮೆ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು May 21, May 23, June 23, June 25. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಪ್ರತಿ ವರ್ಷ May 23ರಂದು ವಿಶ್ವ ಆಮೆ ದಿನವನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ವರ್ಷ ಸೆಲೆಬ್ರೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ 2000ನೇ ಇಸ್ವಿಯಿಂದ, ಸೊ 2000ನೇ ಇಸ್ವಿಯಿಂದ ಪ್ರತಿ ವರ್ಷ May 23ರಂದು ವಿಶ್ವ ಆಮೆ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆಮೆಗಳು ಅಂದಾಜು 40 ವರ್ಷದಿಂದ 300 ವರ್ಷವರೆಗೆ ಆಯಸ್ಸನ್ನ ಹೊಂದಿರುತ್ತೆ. ಅಷ್ಟು ವರ್ಷ ಬದುಕುವಂತಹ ಶಕ್ತಿಯನ್ನು ನಾವು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಮಹಿಳೆಯರಿಗೆ 33% ಸರ್ಕಾರಿ ಗುತ್ತಿಗೆ ಉದ್ಯೋಗಗಳನ್ನ ಕಾಯ್ದಿರಿಸಿದೆ ಅಂತ ಪ್ರಶ್ನೆ. ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಳ್ಳುವಂತಹ ಸರ್ಕಾರಿ ಕೆಲಸಗಳಲ್ಲಿ 33% ರಿಸರ್ವೇಶನ್ ಇಟ್ಟಿರುವಂತಹ ರಾಜ್ಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ಒಡಿಶಾ, ಬಿಹಾರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕರ್ನಾಟಕ ಸರ್ಕಾರ ಈ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿರುತ್ತೆ. ಸೊ ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಳ್ಳುವಂತಹ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿನ ಕೂಡ ಇಲ್ಲಿ ಕಾಯ್ದಿರಿಸಿರ್ತಾರೆ.
ಮುಂದಿನ ಪ್ರಶ್ನೆ, ಜೈವಿಕ ವೈವಿಧ್ಯತೆಗಾಗಿ ಅಂತಾರಾಷ್ಟ್ರೀಯ ದಿನ 2024ರ ಥೀಮ್ ಧ್ಯೇಯವಾಕ್ಯ ಏನು ಅಂತ ಪ್ರಶ್ನೆ. ಆಯ್ಕೆಗಳು: ಯೋಜನೆಯ ಭಾಗವಾಗಿರಿ, ನಾವು ಪರಿಹಾರದ ಭಾಗವಾಗಿದ್ದೇವೆ, ಒಪ್ಪಂದದಿಂದ ಕ್ರಿಯೆಯವರೆಗೆ ಜೀವ ವೈವಿಧ್ಯತೆಯನ್ನ ಮರಳಿ ನಿರ್ಮಿಸಿ, ಎಲ್ಲಾ ಜೀವನಕ್ಕಾಗಿ ಹಂಚಿಕೆಯ ಭವಿಷ್ಯವನ್ನ ನಿರ್ಮಿಸೋದು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಯೋಜನೆಯ ಭಾಗವಾಗಿರಿ ಅನ್ನೋದು ಥೀಮ್ ಧ್ಯೇಯವಾಕ್ಯ ಆಗುತ್ತೆ. So be part of the plan ಅನ್ನೋದು ಧ್ಯೇಯವಾಕ್ಯ. International Day for Biodiversity 2024. So ಪ್ರತಿ ವರ್ಷ May 22ರಂದು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಈ ಒಂದು ದಿನವನ್ನ ಯೋಜನೆಯ ಭಾಗವಾಗಿರಿ ಅನ್ನೋದು 2024ನ ಥೀಮ್ ಆಗುತ್ತೆ. 1985ರಲ್ಲಿ ಜೀವ ವೈವಿಧ್ಯ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ವಾಲ್ಟರ್ ಜಿ ರೋಸೆನ್ ಅವರು ಮೊದಲು ರೂಪಿಸ್ತಾರೆ. ಕೇಳ್ಬೋದು ಎಕ್ಸಾಮ್ನಲ್ಲಿ, ಯಾರು ಮೊದಲು ಜೀವ ವೈವಿಧ್ಯ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಕೊಟ್ಟಿದ್ದಾರೆ? 1985ರಲ್ಲಿ ವಾಲ್ಟರ್ ಜಿ ರೋಸೆನ್ ಅವರು ಈ ಕಾನ್ಸೆಪ್ಟ್ ಅನ್ನ ಕೊಡ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಜನರಲ್ ಟು ಲ್ಯಾಮ್ ಯಾವ ದೇಶದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮೆಕ್ಸಿಕೋ, ಸಿಂಗಪೂರ್, ವಿಯೆಟ್ನಾಂ, ಮಾರಿಷಸ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ವಿಯೆಟ್ನಾಂನ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ ಜನರಲ್ ಟು ಲ್ಯಾಮ್ ಅವರು. ಸೊ ನಾವು ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ವಿಯೆಟ್ನಾಂ ಈ ಭಾಗದಲ್ಲಿ ಬರುತ್ತೆ. ವಿಯೆಟ್ನಾಂನ ರಾಜಧಾನಿ ಯಾವುದು? ಹನೋಯಿ ವಿಯೆಟ್ನಾಂನ ರಾಜಧಾನಿ ಆಗುತ್ತೆ. ಸೊ ವಿಯೆಟ್ನಾಂ ಏನಿದೆ ಸೌತ್ ಚೀನಾ ಸಮುದ್ರದ ಪಕ್ಕದಲ್ಲೇ ಇಲ್ಲಿ ಬರುತ್ತೆ. ಯಾಕೆ ಸೌತ್ ಚೀನಾ ಸಮುದ್ರ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಚೀನಾ ದೇಶ ಈ ಸಮುದ್ರದ ಸುತ್ತಮುತ್ತ ತನ್ನ ಪ್ರಾಬಲ್ಯವನ್ನ ಹೆಚ್ಚಿಸ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದೆ. ಬಟ್ ಚೀನಾದ ಈ ಬೆಳವಣಿಗೆಯನ್ನ ಏನ್ ಮಾಡ್ತಾ ಇದೆ, ಈ ಸಮುದ್ರದ ಸುತ್ತ ಇರುವಂತಹ ವಿಯೆಟ್ನಾಂ, ಫಿಲಿಪೈನ್ಸ್ ಅಪೋಸ್ ಮಾಡ್ತಾ ಇದೆ. ಫಿಲಿಪೈನ್ಸ್ ದೇಶಕ್ಕೆ ರೀಸೆಂಟ್ ಆಗಿ ಭಾರತ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡ್ತು. ಕಾರಣ ಇಷ್ಟೇ. ಸೊ ಈ ಬ್ರಹ್ಮೋಸ್ ಕ್ಷಿಪಣಿಯನ್ನ ಈ ಭಾಗದಲ್ಲಿ ಅಳವಡಿಸಿದ್ರೆ ಸೊ ಚೀನಾದ ವಿರುದ್ಧ ಹೋರಾಡೋಕೆ ಅವಕಾಶ ಇರುತ್ತೆ ಅನ್ನುವಂತಹ ನಂಬಿಕೆಯ ಮೇಲೆ ಇಲ್ಲಿ ವಿಯೆಟ್ನಾಂ, ಫಿಲಿಪೈನ್ಸ್ ಎಲ್ಲಾ ದೇಶಗಳು ಕೂಡ ಇಲ್ಲಿ ಚೀನಾವನ್ನ ಅಪೋಸ್ ಮಾಡ್ತಾ ಇದೆ. ಸೊ ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಪಿಎಂ ವಾಣಿ ಯೋಜನೆಯ ಪ್ರಾಥಮಿಕ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ಗಳನ್ನು ಒದಗಿಸೋದು, ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಿಗೆ ಕೈಗೆಟಕುವ ಮತ್ತು ಹೆಚ್ಚಿನ ವೇಗದ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸೋದು, ನಗರ ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ವ್ಯಾಪ್ತಿಯನ್ನು ಸುಧಾರಣೆ ಮಾಡೋದು, ಡಿಜಿಟಲ್ ಪಾವತಿ ವ್ಯವಸ್ಥೆಗಳನ್ನು ಉತ್ತೇಜನ ಮಾಡೋದು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಿಗೆ ಕೈಗೆಟಕುವ ಮತ್ತು ಹೆಚ್ಚಿನ ವೇಗದ ಇಂಟರ್ನೆಟ್ ಸಂಪರ್ಕವನ್ನ ಒದಗಿಸೋದು ಪಿಎಂ ವಾಣಿ ಯೋಜನೆಯ ಪ್ರಾಥಮಿಕ ಉದ್ದೇಶ ಆಗುತ್ತೆ. ಪಿಎಂ ವಾಣಿ ಇದರ ವಿಸ್ತೃತ ರೂಪ ಏನು? ಪ್ರಧಾನಮಂತ್ರಿ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಇದರ ವಿಸ್ತೃತ ರೂಪ ಆಗುತ್ತೆ ಪಿಎಂ ವಾಣಿ. ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಸೊ ಪಿಎಂ ವಾಣಿಯನ್ನ ಎಕ್ಸ್ಪೆಂಡ್ ಮಾಡಿ ಅಂತ. ಪ್ರಧಾನಮಂತ್ರಿ ವೈಫೈ ಆಕ್ಸೆಸ್ ನೆಟ್ವರ್ಕ್ ಇಂಟರ್ಫೇಸ್ ಅನ್ನೋದು ಅದರ ವಿಸ್ತೃತ ರೂಪ ಆಗುತ್ತೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಶ್ರೀನಿವಾಸ್ ಕುಲಕರ್ಣಿ ಅವರಿಗೆ ಶಾ ಪ್ರಶಸ್ತಿಯನ್ನ ನೀಡಲಾಗಿದೆ. ಎರಡನೇ ಸ್ಟೇಟ್ಮೆಂಟ್, ಇವರು ಒಬ್ಬ ಖಗೋಳ ಶಾಸ್ತ್ರಜ್ಞರಾಗಿದ್ದಾರೆ. ಸರಿಯಾದ ಉತ್ತರ ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗತ್ತೆ. ಸೊ ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗತ್ತೆ. ಶ್ರೀನಿವಾಸ್ ಆರ್ ಕುಲಕರ್ಣಿ ಸೊ ಅಮೆರಿಕಾದಲ್ಲಿ ನೆಲೆಸಿರುವಂತಹ ಭಾರತೀಯ ಮೂಲದ ಒಬ್ಬ ಖಗೋಳ ಶಾಸ್ತ್ರಜ್ಞರಾಗ್ತಾರೆ. ಇವರಿಗೆ 2024ರ ಖಗೋಳಶಾಸ್ತ್ರದಲ್ಲಿ ಪ್ರತಿಷ್ಠಿತ ಶಾ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಇವರು ಮಿಲಿ ಸೆಕೆಂಡ್ ಪಲ್ಸ್ಗಳಾಗಿರ್ಬೋದು, ಗ್ರಾಮ ರೇಸ್ ಒಂದು ಸ್ಫೋಟಕಗಳನ್ನ ಅಧ್ಯಯನ ಮಾಡಿದ ಮೊದಲ ವ್ಯಕ್ತಿ ಕೂಡ ಆಗ್ತಾರೆ. ಸೊ ಬೆಸ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಇಲ್ಲಿ ತಾವು ಪಡ್ಕೋಬಹುದು. ಮತ್ತು join to learn official app ಇದೆ. KAS, PSI, PC, PDO, assistant agriculture officer, AO, AHO ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ join to learn app ಮತ್ತು join to learn ಜಾಲತಾಣದಲ್ಲಿ ಅವೈಲೇಬಲ್ ಇರುತ್ತೆ. So join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಮತ್ತು ಸಕ್ಸಸ್ಫುಲ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.